ಅಂತಂದ್ರೆ ಹೇಳ್ತೀನಿ ಕೇಳಿ, ಅದನ್ನು ಬಿಡಬೇಕು, ಅಭಿವೃದ್ಧಿ ಕಡೆ ಹೆಜ್ಜೆ ಹಾಕಬೇಕು. ಈಗ ಕೊಯಂಬತ್ತೂರು, ಮಧುರೈ ಮೆಟ್ರೋ ಕೇಳ್ತಾರೆ 50-50% ಅಲ್ಲ,
ಸರ್, 4800 ಕೋಟಿ
ಇವತ್ತು ಬಿಡುಗಡೆ, ಹೌದು,
50-50% ಅಲ್ಲ ಅಲ್ಲ
ಅಭಿವೃದ್ಧಿ
ಚಾಲನೆ
ಅಲ್ಲ ಅಲ್ಲ,
ಕಾರ್ಯ ಅದು.
ಕೊಟ್ಟಿದ್ದು.
ಅಂದ್ರೆ ಎಲೆಕ್ಷನ್ ಹಿಂದಿನ ವರ್ಷ ಬಿಡ್ತಾ ಇದ್ದಾರೆ.
ಅಭಿವೃದ್ಧಿ ಕಾರ್ಯ. ಇನ್ನೂ ಒಂದು ವರ್ಷ ಇದೆ ಎಲೆಕ್ಷನ್ಗೆ, ಇನ್ನೂ ಒಂದು ವರ್ಷ ಇದೆ ಎಲೆಕ್ಷನ್ಗೆ,
ಅಲ್ಲಲ್ಲ ಹೇಳ್ತೀನಿ ಕೇಳಿ, ಅಲ್ಲ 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 ಹೇಳ್ತೀನಿ ಕೇಳಿ, ಅಲ್ಲ ಒಂದ್ ವರ್ಷ ಅಲ್ಲ ನಿಮಗೆ ಅದೇ
ಅಲ್ಲ, ಅದೇ ಅದೇ ಅದೇ
ಇನ್ನೂ ಒಂದು ವರ್ಷ,
ಅದೇ ಅದೇ ಆಡ್ತಾ ನಿಮಗೆ ಅಲ್ಲ,
ಅದೇ
ಒಂದು ವರ್ಷ
10 ತಿಂಗಳು ಅದೇ ಮ್ಯಾಜಿಕ್ ಇರೋದು.
ಮ್ಯಾಜಿಕ್ ಸರ್, ಅದೇ ಮ್ಯಾಜಿಕ್ ಅದು.
ಈಗ ಏನಂತ ಜನಕ್ಕೆ ಏನ್ ತೋರಿಸೋದು ನನಗೆ?
ಅಲ್ಲ, ನಾವು ಎಲೆಕ್ಷನ್ ಟೈಮ್ ಅಂತ ಹೇಳಿದ್ರೆ
ಅಲ್ಲ,
ಹ್ಮ್
ಎಲೆಕ್ಷನ್ ಇರೋ ಒಂದ್ ತಿಂಗಳು 2 ತಿಂಗಳು ಹಿಂದೆ ಬಿಡ್ಬೋದಿತ್ತಲ್ವಾ?
ಇಷ್ಟು ವರ್ಷ ಏನ್ ಮಾಡಿದ್ರಿ ನೀವು?
ಹ್ಮ್
ಇಷ್ಟು ವರ್ಷ ಏನ್ ಮಾಡಿದ್ರಿ ತಮಿಳ್ನಾಡುಗೆ?
ಒಂದು ವರ್ಷ ಇದೆ ಇನ್ನು ಎಲೆಕ್ಷನ್ಗೆ.
ಇಷ್ಟು ವರ್ಷ ಏನ್ ಮಾಡಿದ್ರಿ?
ಯಾಕೆ ಕಾಂಗ್ರೆಸ್ನವ್ರು ಇಷ್ಟೊಂದು ಡಿಸ್ಟರ್ಬ್ ಆಗಿದ್ದಾರೆ?
ಅಲ್ಲ ಅಲ್ಲ ಅಲ್ಲ, ಡಿಸ್ಟರ್ಬ್
ಹ್ಮ್
ಇವ್ರಿಗೆ ಯಾಕೆ ಭಯ ಸ್ಟಾರ್ಟ್ ಆಗಿದೆ ಅಂತ ನನಗೆ ಅರ್ಥ ಆಗ್ತಾ ಇಲ್ಲಪ್ಪ.
ಆಗಲ್ಲ, ನಾವು ಡಿಸ್ಟರ್ಬ್ ಆಗೋದು ಇಲ್ಲ.
ಹ್ಮ್ ಹ್ಮ್ ಹ್ಮ್
ಅಲ್ಲಲ್ಲ ಹೇಳ್ತೀನಿ ಕೇಳಿ, ಇಷ್ಟು ವರ್ಷ 4-5 ವರ್ಷ ಅಲ್ಲಲ್ಲ 4-5 ವರ್ಷ ಯಾಕೆ ಬಿಡುಗಡೆ ಮಾಡಲಿಲ್ಲ?
DMK ಅವರಿಗೂ ಭಯ ಸ್ಟಾರ್ಟ್ ಆಗ್ಬಿಟ್ಟಿದೆ.
ಈಗಲೇ ಎಲೆಕ್ಷನ್ ಲಾಸ್ಟ್ ಇಯರ್ ಅಲ್ಲ, ಎಲೆಕ್ಷನ್
ಆಗಿದೆ, ನಿಮಗೆ ಗೊತ್ತಿಲ್ಲ.
ಹೌದು.
ಒಂದು ವರ್ಷ ಇದೆ ಅಲ್ಲ.
ಈ ಹಿಂದೆ 2 ವರ್ಷದ ಹಿಂದೆ ಕೂಡ ಹೋಗಿದ್ದಾರೆ, 3,000 ಚಿಲ್ಲರೆ ಕೋಟಿ ಆವಾಗಲೂ ಮಾಡಿದ್ದಾರೆ.
ನಾ ಹೇಳೋದು ಎಲ್ಲಿ ಬಿಟ್ಟಿದ್ದಾರೆ, ಎಲ್ಲಿ ಬಿಡುಗಡೆ ಮಾಡಿದ್ದಾರೆ, ಎಲ್ಲಿ ಬಿಡುಗಡೆ ಮಾಡಿದ್ದಾರೆ ಎಲ್ಲ ಸುಮ್ಮನೆ ನೀವು ಹೇಳ್ಬೇಕಷ್ಟೇ, ನೀವು ಹೇಳ್ಬೇಕು, ನೀವು ಹೇಳ್ಬೇಕು.
ನಿಮಗೆ ಗೊತ್ತಿಲ್ಲ ಅಷ್ಟೇ. ನಾನು ಹೇಳಿದಲ್ಲ ರೀ, ಚೆಕ್ ಮಾಡಿ ನೋಡಿ ಒಂದ್ಸಲ.
ನೋಡಿ ಇವತ್ತು ನೋಡಿ ಇಷ್ಟೊಂದು ಜನ, ಇಷ್ಟೊಂದು ಎಲ್ಲ ಇದೆ ನಮ್ಮ ನಮ್ಮ ರಾಜ್ಯದಲ್ಲೇ. ಯಾಕೆ ಒಬ್ಬರು ಕಳಸಾ ಬಂಡೂರಿ ಬಗ್ಗೆ, ಅಭಿವೃದ್ಧಿ ಬಗ್ಗೆ ಮಾತಾಡಲ್ಲ?
ನಿಮ್ಮ 9 ಜನ MPಗಳಿದಾರಲ್ಲ, 9 ಜನ MP ಅಲ್ಲಲ್ಲ, ನಿಮ್ಮವರು 9 ಜನ MP ಇದ್ದಾರೆ, ಇಬ್ಬರು ರಾಜ್ಯಸಭಾ ಇದ್ದಾರೆ.
ಹನುಮನ್ ಜಯಂತಿ, ರಾಮನ್ ಜಯಂತಿ ಬಂದ್ರೆ ಮಾತಾಡ್ತಾರೆ. Hanuman Jayanti, Raman ಜಯಂತಿ ಮನೆಯಲ್ಲಿ ಮಾಡಬೇಕು, ಮನೆಯಲ್ಲಿರ್ಬೇಕು. ಅಲ್ಲಲ್ಲ ಹೇಳ್ತೇನೆ ಕೇಳಿ, ನಾ ಹೇಳೋದು ನಮ್ಮ ಜನ, ನಮ್ಮ ಸಿದ್ದರಾಮಯ್ಯ ಅವರು ಮಾತಾಡಿದ್ದಾರೆ, DK Shivakumar ಅವರು ಮಾತಾಡಿದ್ದಾರೆ.
ಆಯ್ತು, 60 ವರ್ಷ ಅಧಿಕಾರದಲ್ಲಿದ್ರಲ್ಲ, ಆವಾಗ ಏನ್ ಮಾಡ್ತಿದ್ರಿ?
ಹಿಂದೆ ಹಿಂದೆ ನಿಮ್ಮ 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 ಅಲ್ಲ ನಿಮ್ಮ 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 ಒಬ್ಬರಾದ್ರೂ
ಕಳ್ಳೆಪುರಿ ತಿಂತಿದ್ರಾ?
ಹ್ಮ್
ಮಂತ್ರಿಗಳು, ಒಬ್ಬರಾದ್ರೂ MPಗಳು ಮಾತಾಡ್ತಾ ಇದ್ದಾರೆ, ಅದ್ರ ಬಗ್ಗೆ ತುಟಿ ಪಿಟ್ಟಕನ್ನಲ್ಲ.
ಅಲ್ಲ, 60 ವರ್ಷ ನೀವಿದ್ರಲ್ಲ, ನಾವು ಬಂದು 11 ವರ್ಷ ಆಯ್ತು ಅಷ್ಟೇ ಸರ್,
ಅಲ್ಲ, ತುಟಿ ಪಿಟ್ಟಕನ್ನಲ್ಲ.
ಸರ್, ಈಗ
ಎಲ್ಲವನ್ನು ಮಾಡ್ತೀವಿ.
ಅಲ್ಲ, ನೀರಿನ ಬಗ್ಗೆ ವಿಚಾರ ಬಂದಾಗ.
ಅಲ್ಲ ಸರ್, ಈಗ ಚೋಳ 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 ಸಂಸ್ಕೃತಿ ಈಗ ಏನಿದೆ ಅದನ್ನ ಬಿಟ್ಟು ನೀವು ತಮಿಳರ ಅಸ್ಮಿತೆ, ತಮಿಳರ ಸಂಸ್ಕೃತಿ, ಅವರ ಸಂಪ್ರದಾಯ ಅದರ ಬಗ್ಗೆ ತಿಳ್ಕೊಳ್ಳುವಂಥ ಪ್ರಯತ್ನ ಅಥವಾ ಅದನ್ನು ಪ್ರೀತಿ ಮಾಡುವಂಥ ಒಂದು ಪ್ರಯತ್ನವನ್ನು ಮಾಡ್ಬೋದಾಗಿತ್ತು. ನೀವು ಏಕಾಏಕಿ ಚೋಳ ಚೋಳ ಅಲ್ಲಿ ಹಿಂದೆ ಹಿಸ್ಟ್ರಿಗೆನ್ನ ಕೆದಕಿ ಇದು ನಮ್ಮೂರು ನಮ್ಮೂರು ಅಂತ ಹೇಳ್ಕೊಂಡು ಓಡಾಡ್ತಾ ಇದ್ದೀರಿ.
ಎಸ್, ಒಳ್ಳೆ, ಇಲ್ಲ ಇಲ್ಲ ಚೆನ್ನಾಗಿದೆ, ಒಳ್ಳೆ ಪ್ರಶ್ನೆ ಕೇಳಿದ್ರ ನೀವು. ಇದಕ್ಕಿಂತ ಹಿಂದೆ ನರೇಂದ್ರ ಮೋದಿಯವರು ತಿರುಕ್ಕುರಳ್ ಅದನ್ನು ನಾನು ಓದಿದ್ದೀನಿ ಅಂತ ಹೇಳಿ ಅದರ ಬಗ್ಗೆ ಪ್ರಸ್ತಾಪವನ್ನು ಮಾಡಿದರು.
ಹ್ಮ್
ನಂತರ ತಿರುವಳ್ಳುವರ ಒಂದು ಸ್ಟ್ಯಾಚ್ಯೂವನ್ನು ಮಾಡಿದರು, ಆಯಿತಾ.
ಹ್ಮ್
ಆನಂತರ ಹಲವಾರು ಇದೆ ತಮಿಳಲ್ಲಿ ಅದೇನೋ ಇವತ್ತು ಏನು ಪಾಂಡುಲಿಪಿ ಅಂತ ಏನೋ ಇದೆಯಲ್ವಾ, ಅದರದ್ದು ಅಂದರೆ ಅದನ್ನು ರಿಸರ್ಚ್ ಮಾಡಿ ಡಿಜಿಟಲೈಸ್ ಮಾಡುವಂಥ ಕೆಲಸವನ್ನು ಭಾರತೀಯ ಜನತಾ ಪಾರ್ಟಿ ಮಾಡ್ತಾಯಿದೆ ಸರ್.
ಹ್ಮ್
ಆದ್ದರಿಂದಾಗಿ ನಾವು ಎಲ್ಲೂ ಕೂಡ ಎಲ್ಲ ರಾಜ್ಯಗಳಿಗೂ ಆಯಾಯ ಸಂಸ್ಕೃತಿಗೆ ಬೆಲೆ ಕೊಟ್ಟು ಅದನ್ನು ತಿಳ್ಕೊಂಡು ಆನಂತರ ಅಭಿವೃದ್ಧಿಯನ್ನು ಪ್ಯಾರಲಲ್ ಆಗಿ ತೆಗೆದುಕೊಂಡು ಹೋಗುವಂಥ ಕೆಲಸವನ್ನು ಮಾಡ್ತಿದ್ದೀವಿ. ಇವಾಗ ತಮಿಳುನಾಡಲ್ಲೂ ಕೂಡ ಅದನ್ನೇ ಮಾಡ್ತಾ ಇದ್ದೀವಿ.
ಅಲ್ಲ, ಸೆಂಗಲ್ ಸೆಂಗಲ್ ತಂದಿಟ್ರಿ ಗೊತ್ತಾ ಹೊಸ ಸಂಸತ್ನಲ್ಲಿ.
ಅದ್ರದ್ದು ಸೆಂಗಲ್ ತಮಿಳುನಾಡಿದು
ಅಲ್ಲ, ಅದ್ರದ್ದು ರಾಜಕೀಯ, ಅದರಿಂದನೂ ರಾಜಕೀಯ ಇದೆ ಸರ್.
ಏನಿದೆ
ಚರ್ಚೆ ಹಂಗೆ ಆಗ್ತಾ ಇರೋದು ಅವಾಗಿಂದನೂ ಕೂಡ.
ಚರ್ಚೆ. ಕಾಂಗ್ರೆಸ್ ಅವ್ರು ಏನ್ ಬೇಕಾದ್ರೂ ಮಾಡ್ಬೋದು, ವಿರೋಧ ಪಕ್ಷ ಇಂಡಿ ಮೈತ್ರಿಕೂಟದವ್ರು ಏನ್ ಬೇಕಾದ್ರೂ ಮಾಡ್ಬೋದು, ಆಯ್ತಾ.
ಹ್ಮ್ ಹ್ಮ್
ಇವಾಗ ರಾಜರಾಜ ಚೋಳ ಈ ವಿಷಯ ಎದ್ದಾಗ ಇವತ್ತು 1000 ವರ್ಷ ಆಗಿದೆ ಅವರದ್ದು ಒಂದು ಎಕ್ಸ್ಪಿಡೇಷನ್ ಆಗಿ.
ಹೌದು,
ಕಾಂಗ್ರೆಸ್ನವರು ಕೂಡ ಅವರು ಒಂದು ಸೆಲೆಬ್ರೇಟ್ ಮಾಡಬೇಕಾಗಿತ್ತು. ಕರೆಕ್ಟ್ ಇದೆ, 1000 ವರ್ಷ ಆಯಿತು, ನಾವು ಬಾಬರ್ದು ಸೆಲೆಬ್ರೇಟ್ ಮಾಡ್ತೀವಿ, ಅಕ್ಬರ್ದು ಸೆಲೆಬ್ರೇಟ್ ಮಾಡ್ತೀವಿ ಅಲ್ವಾ?
ಟಿಪ್ಪು
ಅದರ ಜೊತೆ ರಾಜರಾಜ ಚೋಳವನ್ನು ಅವರು ನಮ್ಮ ನೆಲದಲ್ಲಿ ಹುಟ್ಟಿ ಬೆಳೆದು ಆಳಿದಂತ ಒಂದು ರಾಜ, ಈ ದೇಶಕ್ಕೆ ಒಂದು ಇಡೀ ಪ್ರಪಂಚದಲ್ಲೇ ಅತಿ ಒಂದು ಪವರ್ಫುಲ್ ನೌಕನ್ ಇದನ್ನು ಶಕ್ತಿಯನ್ನ ಕೊಟ್ಟಂತ ರಾಜ, ಅವರನ್ನು ಸೆಲೆಬ್ರೇಟ್ ಮಾಡಬೇಕಾಗಿತ್ತು.
ಹ್ಮ್ ಹ್ಮ್
ಅದು ಬಿಟ್ಟು ಇವಾಗ BJP ಅವ್ರು ಮಾಡ್ತಾರೆ ಅಂತ ಹೇಳಿದ್ರೆ ಯಾರು ಮಾಡಬಾರ್ದಾ?
ಅಲ್ಲ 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 ಅಲ್ಲ
ಹ್ಮ್ ಹ್ಮ್
ಆಯ್ತಾ?
ಹೇಳ್ತೀನಿ ನನಗೆ ಒಂದು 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 ವಿಚಾರ, ಒಂದು ವಿಚಾರ, ಒಂದು ವಿಚಾರ.
ನಾವು ಇಡೀ ಜೀವನಾದ್ಯಂತ ಈ ದೇಶದಲ್ಲಿ ಆಕ್ರಮಣಕಾರಿ ಯಾರು?
ಆತ ಆತ ಅಲ್ಲ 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 ಅಲ್ಲ
ಮೊಹಮ್ಮದ್ ಗೋರಿ, ಮೊಹಮ್ಮದ್ ಗಜ್ನಿ, ಅವರನ್ನು ಮಾತ್ರ ಸೆಲೆಬ್ರೇಟ್ ಮಾಡ್ಕೊಂಡು ಹೋಗೋಣವಾ
ಹ್ಮ್ ಹ್ಮ್ ಹ್ಮ್
ಅಲ್ಲ ಅಲ್ಲ ಹೇಳ್ತೀನಿ, ಅಲ್ಲ ಹೇಳ್ತೀನಿ.
ಅಲ್ವಾ? ನಮ್ಮ ನಾಲ್ವಡಿ ಕೃಷ್ಣರಾಜ ರಾಜ ಒಡೆಯವರನ್ನು ನಾವು ಸೆಲೆಬ್ರೇಟ್ ಮಾಡಬೇಕು, ಆಯ್ತಾ? ಶಿವಾಜಿ ಮಹಾರಾಜರನ್ನು ನಾವು ಸೆಲೆಬ್ರೇಟ್ ಮಾಡಬೇಕು, ಈ ಕಡೆ ರಾಜರಾಜ ಚೋಳರನ್ನು ಸೆಲೆಬ್ರೇಟ್ ಮಾಡಬೇಕು. ಅದ್ರಲ್ಲಿ ಏನ್ ತಪ್ಪಿದೆ?
ಸರ್
ಇವ್ರು
ಅಲ್ಲಲ್ಲ ಅಲ್ಲ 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 ಅಲ್ಲ
ಹೌದು ಸರ್,
ಮಾಡಿಲ್ಲ ಅಂದ್ರೆ ನಾವು ಮಾಡ್ತೀವಿ,
ಅಲ್ಲ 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 ಅಲ್ಲ, ನಾ ಹೇಳೋದು
ಹೌದು, ಅವ್ರವ್ರ ಗೌರವ, ಅವ್ರವ್ರ ಗೌರವ,
ಇವ್ರು ಮಾಡಿಲ್ಲ ಅಂದ್ರೆ ನಾವು ಮಾಡ್ತೀವಿ.
ಅಲ್ಲ ಅಲ್ಲಲ್ಲ
ಸಂಪ್ರದಾಯ, ಗೌರವ,
ನೀವು ಹೇಳ್ಬಿಡಿ, ಒಂದೋ ನಾವು ಕೂಡ ಜೊತೆಲಿದ್ದೀವಿ ಅಂತ ಹೇಳಿ, ಇಲ್ಲ ನಾವು ಇಲ್ವೇ ಇಲ್ಲ ಅಂತ ಹೇಳ್ಬಿಡಿ ಅಲ್ವಾ?
ಅಲ್ಲಲ್ಲ ಅಲ್ಲ ಸಿ ಸಿ ನೋಡಿ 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 ನೋಡಿ, ಅಲ್ಲಲ್ಲ ಹಂಗಲ್ಲ ಹಂಗಲ್ಲ, ನೋಡಿ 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 ಹೇಳ್ತೀನಿ,
ಕ್ಲಾರಿಟಿ ಬೇಕು. ಹೌದು.
ಕರೆಕ್ಟು ಅಲ್ಲ?
ನೋಡಿ ಹೇಳ್ತೀನಿ ಕೇಳಿ.
ಇವ್ರು ಮಾಡ್ತಿದ್ದಾರೆ, ಅದು ಭಾವನೆ ಅಂದ್ರೆ
ನಿಮಗೆ ಒಂದು ಸ್ವಲ್ಪ ಇತಿಹಾಸ ಗೊತ್ತಿದ್ರೆ ಅವ್ರು ಹಂಗೆ
ಹ್ಮ್ ಹ್ಮ್
ಸರ್
ಮಾತಾಡಲ್ಲ.
ಹ್ಮ್
ಹೇಳ್ತೀನಿ ಕೇಳಿ, ನಾನು ಹೇಳೋದು, ನಾನು ನಿಮ್ಗೆ ಮುಗಿತಲ್ಲ ಮಾತು, ನೀವಲ್ಲ ನೀವಲ್ಲ ಅಲ್ಲ ಅಲ್ಲ ನಿಮ್ಗೆ ಮುಗಿತಲ್ಲ ಮಾತು,
ಪ್ರಶ್ನೆ ನೀವು ಇತಿಹಾಸ ಗೊತ್ತಿಲ್ಲ ಅಂತೆಲ್ಲ ಹೇಳ್ಬಿಡಿ ಸರ್. ಅಲ್ಲ, ನಿಮ್ದೇನು ವಿಚಾರ ಹೇಳಿ
ಹ್ಮ್
ಅಲ್ಲ ನಿಮ್ದು ಅಲ್ಲ ಹೇಳ್ತೀನಿ
ಆಯ್ತಾ?
ಹ್ಮ್
ಕೇಳಿ, ಅಲ್ಲಲ್ಲ ಅಲ್ಲಲ್ಲ ಅಲ್ಲ
ಸರಿ, ನಿಮ್ಮಷ್ಟು ಗೊತ್ತಿಲ್ಲದೆ ಇರ್ಬೋದು,
ಹ್ಮ್
ಹೇಳ್ತೀನಿ ಕೇಳಿ, ಇದು ಅಲ್ಲ ನಾ ಮುಗೀತಲ್ಲ.
ಆದ್ರೆ ಇಲ್ಲಿ ಡಿಬೇಟಿ ಮಾಡೋಕೆ ಎಷ್ಟು ಬೇಕೋ ಅದು ಗೊತ್ತು
ಈಗ ನೋಡಿ, ಈಗ ಯಾವುದಾದ್ರೂ ಒಂದು ಬರೇ ಭಾವನೆಗಳ ಬಗ್ಗೆ ಮಾತಾಡ್ತಾರೆ. ಭಾವನೆಗಳಂತಂದರೆ ಈ ಚೋಳರ ಬಗ್ಗೆ, ನಾವು ಇನ್ನೊಂದು ಬಗ್ಗೆ ಮಾತಾಡೋದು. ನಾನು ಹೇಳೋದು ಬಾಬರ್ ಬಗ್ಗೆ ಹೇಳೋದು. ಈಗ ನಾನು ಹೇಳೋದು ಅಭಿವೃದ್ಧಿ ಬಗ್ಗೆ. ನೀವು ಏನು ಮಾಡ್ತೀರಪ್ಪ? ಮಧುರೈ ಮೆಟ್ರೋಗೆ ಏನು ಮಾಡ್ತೀರಿ, ಅಥವಾ ಕೊಯಂಬತ್ತೂರು ಮೆಟ್ರೋಗೆ ಏನು ಮಾಡ್ತೀರಿ, ರೋಡಿಗೆ ಏನು ಮಾಡ್ತೀರಿ, ಅಥವಾ ನೀರಿಗೆ ಏನು ಮಾಡ್ತೀರಿ?
ಹ್ಮ್
ಜಲ್ ಜೀವನ್ ಮಿಷನ್ ಇದೆ ನಮಗೆ. ಜಲ್ ಜೀವನ್ ಮಿಷನಿಂದ ಕನಿಷ್ಠ ಪಕ್ಷ 3800 ಕೋಟಿ ಬರಬೇಕು ನಮ್ಮ ಕರ್ನಾಟಕಕ್ಕೆ.
ರಾಜ್ಯಕ್ಕೆ, ಓಕೆ.
ಅಂದ್ರೆ ಹಾಗೆ ಸಾಕಷ್ಟು ವಿಚಾರಗಳಿದ್ದಾವೆ. ನೀವು ಸಿದ್ದರಾಮಯ್ಯ ಅವ್ರ ಭಾಷಣ ನೋಡ್ಬೋದು, ಇದಕ್ಕಿಷ್ಟು ಅನುದಾನ ಕೊಟ್ಟಿದ್ದೀವಿ, ಇದಕ್ಕಿಷ್ಟಾಗಿದೆ, ಇದಕ್ಕೆ ಹಿಂಗಾಗಿದೆ ಎಂದು
ಹ್ಮ್
ಸರ್.
ಅವರು ಭಾವನೆಗಳನ್ನು ಮಾತಾಡಲ್ಲ. ಹೇಳ್ತೇನೆ ಕೇಳಿ, ನಾ ಹೇಳೋದು ಇವ್ರು ಏನು ಗೊತ್ತಾ, ಅಲ್ಲಲ್ಲ ಅಲ್ಲ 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 ಹೇಳ್ತೇನೆ
ನೀವು ಸಿದ್ದರಾಮಯ್ಯ ಅವರ ಭಾಷಣವನ್ನು ಮಾತ್ರ ನೋಡ್ತೀರಿ,
ಸರ್, ಅಂದ್ರೆ BJP
ಕೇಳಿ, ನಾ ಹೇಳೋದು ಅಲ್ಲಲ್ಲ, ಬರೇ ಭಾವನೆಗಳಿಂದ
ಆದ್ರಿಂದಾಗಿ ನಿಮ್ಗೆ ಮೋದಿ ಅವರು ಮಾತಾಡಿದ್ದು ಅಭಿವೃದ್ಧಿಗಳು ಕಾಣಲ್ಲ,
ಭಾವನೆಗಳಿಂದ ರೋಡ್ ಆಗಲ್ಲ,
yes
ಅರ್ಥ ಆಯ್ತಾ?
ಭಾವನೆಗಳಿಂದ ಸ್ಕೂಲ್ ಆಗಲ್ಲ.
ನೀವು
correct
ಹೇಳ್ತೇನೆ ಕೇಳಿ ಇಲ್ಲಿ ನೋಡಿ, ಭಾವನೆಗಳಿಂದ ಆಸ್ಪತ್ರೆ ಆಗಲ್ಲ, ಭಾವನೆಗಳ ಸ್ಕೂಲ್ ಆಗಲ್ಲ.
ಸಿದ್ದರಾಮಯ್ಯನವರು ಸರ್ ಏನ್ ಗೊತ್ತಾ, ಒಂದೇ ನಿಮಿಷ ಪ್ರಭು ಅವರೇ, ಇವ್ರಿಗೆ
ಇವರು ಹೇಳ್ತೇನೆ ಕೇಳಿ,
yes
ಒಂದ್ ಮಾತು ಹೇಳಿ, ಕೇವಲ ಸಿದ್ದರಾಮಯ್ಯನವರ ಮಾತನ್ನ ಭಾಷಣವನ್ನ ಮಾತ್ರ ನೋಡಬೇಡಿ, ಅವರ ಮುಖ್ಯಮಂತ್ರಿಗಳು ಅವರ ನಾಯಕರು ಹೌದು, ನೋಡಿ ಬೇರೆ ಬೇರೆನೂ ಮಾತಾಡಿ
ಅಲ್ಲಲ್ಲ ಭಾವನೆಗಳಿಂದ ಆಗತ್ತಾ, ಭಾವನೆಗಳಿಂದ ಆಗತ್ತಾ ಭಾಷೆ? ನೋಡಿ ನೋಡಿ ನೋಡಿ, ಅಲ್ಲ ಕನ್ನಡ ಕನ್ನಡ ಅಲ್ಲ, ಇಲ್ಲಿ ನೀವು ತಿರುವಲ್ಲೂರು ಬಗ್ಗೆ ಮಾತಾಡಿದ್ರು ಇವರು, ಇವರಿಗೆ ಗೊತ್ತಿದೆ ಗೊತ್ತಿಲ್ಲ. ತಿರುವಲ್ಲೂರು ಒಬ್ಬರು ಕವಿ, ಅವ್ರದ್ದು ಮೂರ್ತಿ ಕರ್ನಾಟಕದಲ್ಲೂ ಇದೆ, ಯಾಕೆ ಮಾಡಲ್ಲ? ಮಾಡಿದ್ದಾರೆ, ಇದೆ, ಯಾಕಿಲ್ಲ?
ಹೌದು.
ಕರ್ನಾಟಕದಲ್ಲಿದೆ. ಬಸವಣ್ಣನ ಫೋಟೋ ಫಸ್ಟ್ ಟೈಮ್ ಗೌರ್ಮೆಂಟ್ ಸರ್ಕಾರದಲ್ಲಿ
ಅಲ್ಲ ರೀ, ನಾನು ಅದೇ ಹೇಳ್ತಾ ಇರೋದು, ನಾವು ಮಾಡ್ತಾ ಇದ್ದೀವಿ ನಿಮಗೆ
ಹಾಕ್ಸಿದ್ದೆ ಸಿದ್ದರಾಮಯ್ಯ ಅವರು.
ಅಂದ್ರೆ sir BJP
first time ಇವರು ಬರೇ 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 ಮುಸ್ಲಿಮರ ಬಗ್ಗೆ ಮಾತಾಡ್ತಾರೆ.
ಅಲ್ಲಲ್ಲ, ನಾವು ಮಾತಾಡ್ತೀವಿ,
ನಾನು ಹೇಳೋದು ಮುಸ್ಲಿಂ
Tamil
ನಾವಲ್ಲ ಸರ್, ನೀವು ಮಾತಾಡ್ತಾ ಇರೋದು ಅಂತ ಹೇಳ್ತಾ ಇರೋದು ನಾನು.
ಪಾಪ ಹೇಳ್ತಾ ಇದ್ರಲ್ಲ, ನೋಡಿ ನೋಡಿ, ಇವ್ರಿಗೆ ಏನಂದ್ರೆ ಒಡೆದಾಳೋ ನೀತಿ.
BJP
ನಾವೇನು ನೋ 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 ನೋ
ನಾವು ಯಾವ ಧರ್ಮದ ಬಗ್ಗೆನೂ ಮಾತಾಡಲ್ಲ, ನಾವು
BJP sir.
no, ನಾನು ಹೇಳೋದು ನಾವು ಯಾರ ಬಗ್ಗೆ ಮಾತಾಡ್ತಾ ಇಲ್ಲ, ನಾವು ಹೇಳೋದು
ಯಾವ ಜಾತಿ ಬಗ್ಗೆನೂ ಮಾತಾಡಲ್ಲ, ಯಾವ ಧರ್ಮದ ಬಗ್ಗೆನೂ ಮಾತಾಡಲ್ಲ. ನಾವು ಮಾತಾಡೋದು ನೋಡು ನೋಡು,
Yes.
ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಸಬ್ಕಾ ವಿಶ್ವಾಸ್ ಅಂತ.
ಅಲ್ಲ ಅಲ್ಲಲ್ಲ ಅಲ್ಲಲ್ಲ ಹೇಳ್ತೀನಿ ಕೇಳಿ, ನಾವು ಅಲ್ಲ ಧರ್ಮ ಜಾತಿ ನಮ್ಮ ಮನೆಯಲ್ಲಿರ್ಬೇಕು.
ಆದ್ರೆ ನೀವು ಎತ್ತೋದು ಅಂತ ಹೇಳ್ತಾ ಇದ್ದೀನಿ ನಾನು. ನೀವು ಹೇಳಿ ಮುಸ್ಲಿಂ ಅವರನ್ನ
Correct
ನಾ ಹೇಳೋದು ಧರ್ಮ ಜಾತಿ ನೋಡಿ, ಎಲ್ಲರೂ ಎಲ್ಲ ಅಲ್ಲಲ್ಲ ಹೇಳ್ತೀನಿ ಕೇಳಿ, ಅಲ್ಲಲ್ಲ ಅಲ್ಲ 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 ಹೇಳ್ತೀನಿ ಕೇಳಿ, ಅಲ್ಲ
ಕೇವಲ 60 ವರ್ಷ, ಮುಸ್ಲಿಂ ಅವರನ್ನ ಕೇವಲ 60 ವರ್ಷ ನೀವು ವೋಟ್ ಬ್ಯಾಂಕ್ ಆಗಿ ಮಾಡಿದ್ರೆ ಹೊರತು ಅವರ ಜೀವನವನ್ನ ಎತ್ತುವಂತ ಕೆಲಸ
sir sir ಬರ್ತೀನಿ
ಇವರು
ಯಾವುದು ಮಾಡಿಲ್ಲ ನೀವು.
ಬರ್ತೀನಿ ಬರ್ತೀನಿ
ಅಲ್ಲ ಬಾಬರ್ ಬಗ್ಗೆ ಯಾಕೆ
ಅದನ್ನ ಹೇಳ್ತಾ ಇದ್ದೀನಿ ನಾನು,
ಎಸ್ ಸರ್, ಬರ್ತೀನಿ ಸರ್, ಖಂಡಿತ
ಮಾತಾಡ್ತಾರೆ? ಅಲ್ಲ ಅಲ್ಲ, ಬಾಬರ್ ಬಗ್ಗೆ ಯಾಕೆ ಮಾತಾಡ್ತಾರೆ, ಟಿಪ್ಪು ಸುಲ್ತಾನ್ ಬಗ್ಗೆ
ಅದನ್ನ ಹೇಳ್ತಾ ಇದ್ದೀನಿ ನಾನು.
ಬರ್ತೇನೆ ಸರ್, ಬರ್ತೇನೆ, ಮಾತಾಡೋಣ ಸರ್.
ಯಾಕೆ ಮಾತಾಡ್ತಾರೆ? ಅಂದ್ರೆ ಭಾವನೆಗಳನ್ನ ಕೆರಳಿಸೋದು.
ಕರೆಕ್ಟ್.
ಅವ್ರವ್ರ ಜಾತಿ, ಅವ್ರವ್ರ ಧರ್ಮ ಮನೇಲಿರುತ್ತೆ. ಯಾರೇ ಅದನ್ನ ಎಲ್ಲರೂ ಪ್ರೀತಿ ಮಾಡ್ತಾರೆ.
ನಾನು ಅದ್ರ ಬಗ್ಗೆ ಹೇಳ್ತಾ ಇಲ್ಲ ಸರ್.
ಆದ್ರೆ ಏನಂತಂದ್ರೆ ಇವ್ರು ಏನಂದ್ರೆ ಬರೀ ಭಾವನೆಗಳನ್ನ ಕೆರಳಿಸೋದಕ್ಕೆ ಕೆಲಸ.
ನೀವು ಮುಸ್ಲಿಮರನ್ನ
This is psychology, vote bank,
vote bank, ಹೌದು, vote bank.
ಬಡವರಾಗಿ 60 ವರ್ಷ ಇಟ್ಟಿದ್ದೀರಾ, ಆಯ್ತಾ?
divide and rule. ಬ್ರಿಟಿಷರು ಇವರು,
ಅವರನ್ನ
Yes
ಬ್ರಿಟಿಷರು ಬೇರೆ ಅಲ್ಲ, ಇವ್ರು ಬೇರೆ
ವೋಟ್
sir, ಬರ್ತೇನೆ.
ಅಲ್ಲ.
ಬ್ಯಾಂಕ್ ಆಗಿ ವೋಟ್
ಅಲ್ಲ ಅಲ್ಲ ಹೇಳೋದು
ಎಸ್ ಸರ್.
ಬ್ಯಾಂಕಿಗೆ ಇಟ್ಟಿದ್ದೀರಾ.
ಅಲ್ಲ ನೋಡಿ, ನಾನು ಅಲ್ಲ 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 ಬ್ರಿಟಿಷೇ, ಇದೇ ಬ್ರಿಟಿಷ್, ಹೌದು, ಅಲ್ಲ ಹೌದು, ಬ್ರಿಟಿಷರ್ ತರನೇ ಡಿವೈಡ್ ಅಂಡ್ ರೂಲ್ ಮಾಡ್ತಾರೆ ರೀ.
ಬ್ರಿಟಿಷ್ ಅಂದ್ರೆ ಏನ್ರಿ? ಏನ್ ನಾನು ಬ್ರಿಟನ್ ಇಂದ ಬಂದವನ? ಗ್ರೇಟ್ ಬ್ರಿಟನ್ ಇಂದ ಬಂದವನ? ಏನ್ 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 ಮಾತಾಡ್ತಿದಾರ್ರಿ ಇವರು?
Divide and rule.
divide and rule ನೀವು ಮಾಡಿರೋದು ನೋಡಿ.
ನೀವು ಮುಸ್ಲಿಮ್ಸ್ ಬೇರೆ, ಹಿಂದೂ ಬೇರೆ. ಅಲ್ಲ, ನಾ ಹೇಳೋದು ಇದು ತಪ್ಪಲ್ಲ, ತಪ್ಪಿದು, ತಪ್ಪು, ತಪ್ಪಿದು, ತಪ್ಪು, ತಪ್ಪು.
ಇದು ಜಮ್ಮು ಕಾಶ್ಮೀರವನ್ನ ನೀವು ಹೊಡೆದ್ರಿ, ಇಡೀ ದೇಶವನ್ನ ಭಾರತ, ಪಾಕಿಸ್ತಾನ, ಬಾಂಗ್ಲಾದೇಶ ಅಂತ ನೀವು ಹೊಡೆದ್ರಿ, ನೀವೇ ಹೊಡೆದಿರೋದು.
ನೀವು ಹೇಳೋದು ಅಲ್ಲ, ಯಾರು ಹೇಳ್ತಾರೆ? ಏ ಅಲ್ಲ, ನಿಮ್ಗೆ ಇತಿಹಾಸ ಗೊತ್ತಿಲ್ಲ, ಸುಮ್ಮನೆ ಇರ್ರಿ. ಇತಿಹಾಸ ಅಲ್ಲ ಅಲ್ಲ ಹೇಳ್ತೇನೆ ಕೇಳಿ, ಅಲ್ಲ ಅಲ್ಲ ಹೇಳ್ತೇನೆ ಕೇಳಿ.
ಸೌತ್ ಇಂಡಿಯಾ, ಈ ನಾರ್ತ್ ಇಂಡಿಯಾ ಅಂತ ನೀವು ಹೊಡೆದ್ರಿ.
ಸಿ, ಜಮ್ಮು ಅಂಡ್ ಕಾಶ್ಮೀರ ನೋಡಿ, ಜಮ್ಮು ಅಂಡ್ ಕಾಶ್ಮೀರ್ ರಾಜ ಇದ್ದ, ಗೊತ್ತಿದೆ ಅವರಿಗೆ?
ನೀವು ಡಿವೈಡ್ ಅಂಡ್ ರೂಲ್, ನೀವು ಡಿವೈಡ್ ಅಂಡ್ ರೂಲ್. ಯಾಕಂತ ಹೇಳಿದ್ರೆ
ಅಲ್ಲ, ರಾಜ ಇದ್ದ, ಅವ್ನು ಹೇಳ್ತಾನೆ ಕೇಳಿ, ಹೇಳ್ತಾನೆ ಕೇಳಿ.
ಕಾಂಗ್ರೆಸ್ ಪಕ್ಷ ಹುಟ್ಟಾಕಿರೋದೇ ಅಲನ್ ಒಕ್ಟಾವಿಯನ್ ಹ್ಯೂಮ್ ಮತ್ತೆ ವಿಲಿಯಂ ವೆಡ್ಡರ್ಬರ್ನ್ ಅಂತ ಬ್ರಿಟಿಷರು.
ಅಲ್ಲಲ್ಲ, ಏ ನೋಡಿ, ಡಿವೈಡ್ ಅಂಡ್ ರೂಲ್ ಮಾಡೋದು ಇವರು. ಅಲ್ಲ ಅಲ್ಲ ಎಲ್ಲ ಎಲ್ಲ ಹೇಳ್ತೇನೆ ಕೇಳಿ, ಸ್ವತಂತ್ರ ಕೊಟ್ಟಿದೆ ನಾವು, ತೀತಲ್ಲ.
ಬ್ರಿಟಿಷರೇ ಇವರ ಪಕ್ಷವನ್ನು ಹುಟ್ಟಾಕಿರೋದು, ಇವ್ರಿಗೆ ಗೊತ್ತಿಲ್ಲ ಅನ್ಸುತ್ತೆ. ಆದ್ರಿಂದಾಗಿ ಯಾರು ಬ್ರಿಟಿಷರು ಯಾರು ಬ್ರಿಟಿಷರಲ್ಲ ಅಂತ ಇವ್ರು ಫಸ್ಟ್ ತಿಳ್ಕೊಬೇಕು.
ಅಲ್ಲ ಅಲ್ಲ, BJP ಅಂದ್ರೆ ಬ್ರಿಟಿಷರು, ಹೇಳ್ತೇನೆ ಕೇಳಿ ನಾ ಹೇಳೋದು.
ಕಾಂಗ್ರೆಸ್ ಪಕ್ಷವನ್ನ ಹುಟ್ಟಾಕಿದ್ದೆ A.O. Hume, Allan Octavian
ಅಲ್ಲ ಅಲ್ಲ ಅಲ್ಲ
ಹೌದು, ಹ್ಯೂಮ್
Hume ಹಾಗೂ ವಿಲಿಯಂ ವೆಡ್ಡರ್ಬರ್ನ್, ಇವರಿಬ್ಬರೇ ಬ್ರಿಟಿಷ್ ಆಫೀಸರ್ಸ್ ಹುಟ್ಟಾಕಿರೋದು.
ಅಲ್ಲಲ್ಲ ಹೇಳು, ಅಲ್ಲಲ್ಲ. ಈಗ ಭಾವನೆಗಳ ನೋಡಿ ನೋಡಿ, ಈಗ ನಾನು ಹೇಳೋದು ಅಭಿವೃದ್ಧಿ ಬೇಕು, ಅಭಿವೃದ್ಧಿ ಬೇಕು
ಆದ್ರಿಂದಾಗಿ ಯಾರು ಬ್ರಿಟಿಷರು ಯಾರು ಬ್ರಿಟಿಷರಲ್ಲ.
ಅಭಿವೃದ್ಧಿ, ಹೌದು,
ನಮಗೆ, ಅಭಿವೃದ್ಧಿ ಬೇಕು ನಮಗೆ,
ನಮ್ಮಂತ ಪ್ಯೂರ್
ಭಾವನೆ ಬೇಡ, ಕರೆಕ್ಟ್,
ಡೆವಲಪ್ಮೆಂಟ್ ಬೇಕು, ಅಭಿವೃದ್ಧಿ ಬೇಕು ನಮಗೆ.
ಹಿಂದೂಗಳನ್ನ ನೀವು ಈ ಭಾರತೀಯರನ್ನ ಬ್ರಿಟಿಷರಂತ ಹೆಂಗ್ ಹೇಳ್ತೀರಾ?
ನಮಗೆ ಅದು ಬಿಟ್ಟು ನೋಡಿ, ಧರ್ಮ ಜಾತಿ ಇವೆಲ್ಲ ಬೇಡ.
ಇದನ್ನ ನಾನು ಒಪ್ಪೋದೇ ಇಲ್ಲ, ಒಪ್ಪೋಕ್ ಸಾಧ್ಯನೂ ಇಲ್ಲ.
ನಾ ಹೇಳೋದು ಹೇಳ್ತೀನಿ ಕೇಳಿ ನೋಡಿ, ನಮ್ಮ ದೇಶ ಹಲವಾರು ಭಾಷೆಗಳು, ಹಲವಾರು ಊಟದ ಪದ್ಧತಿ, ಹಲವಾರು ವೇಷಭೂಷಣಗಳು, ಹಲವಾರು ಜಾತಿ ಧರ್ಮದಿಂದ ಕೂಡಿರೋದು ಭಾರತ ಅಂದಮೇಲೆ.
ನಿಜ ನಿಜ, ಆ ರೀತಿ ಆರೋಪ ಕರೆಕ್ಟ್.
ನಾವು ಇದ್ಮೇಲೆ ಅವ್ರ ಒಬ್ಬರ ಬಗ್ಗೆ ಒಂದು ಧರ್ಮದ ಬಗ್ಗೆ ಮಾತಾಡೋದು, ಒಂದು ಜಾತಿ ಬಗ್ಗೆ ಮಾತಾಡೋದು ತಪ್ಪು.
ಯಾರು ಮಾತಾಡಿದ್ರು ಸರ್?
ಅದ್ರ ಬದಲು ಅಭಿವೃದ್ಧಿ ಬಗ್ಗೆ ಮಾತಾಡಿ, ಅದ್ರ ಬಗ್ಗೆ ಮಾತಾಡಲಿ.
ಯಾರು ಮಾತಾಡಿದ್ರು ಹೇಳಿ? ಅಭಿವೃದ್ಧಿ ಬಗ್ಗೆನೇ ಹೇಳ್ತೀನಿ ನಾನು.
ಅದನ್ನ ಬಿಟ್ಬಿಟ್ಟು ನೀವು ಅಲ್ಲ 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 ಹೇಳ್ತೀನಿ ಕೇಳಿ, ನೀವು ದಕ್ಷಿಣ ಭಾರತದ ರಾಜ್ಯಗಳಿಗೆ ಏನ್ ಮಾಡಿದಾರೆ ಮಾತಾಡಲಿ.
ಈ ದೇಶದಲ್ಲಿ 50 ಕೋಟಿ ಜನರಿಗೆ ಆಯುಷ್ಮಾನ್ ಭಾರತ ಕೊಡಲಾಗಿದೆ, ಆಯ್ತಾ? ಈ ದೇಶಕ್ಕೆ ಪಾಕಿಸ್ತಾನ ನೋಡಿ, ಭಯೋತ್ಪಾದಕರು ಅಟ್ಯಾಕ್ ಮಾಡಿದಾಗ
ದಕ್ಷಿಣ ಭಾರತದ ರಾಜ್ಯಗಳಿಗೆ ಏನ್ ಮಾಡಿದ್ದಾರೆ ಉತ್ತರ ಭಾರತಕ್ಕೆ ಕಂಪೇರ್ ಮಾಡಿದ್ದಾರೆ.
ಮಲತಾಯಿ ಧೋರಣೆ.
ನುಗ್ಗಿ ಹೊಡೆದಿದ್ದೀವಿ, ಏರ್ ಸ್ಟ್ರೈಕ್ ಮಾಡಿದ್ದೀವಿ, ಸರ್ಜಿಕಲ್ ಸ್ಟ್ರೈಕ್ ಮಾಡಿದ್ದೀವಿ, ಆಪರೇಷನ್ ಸಿಂಧೂರ್ ಮಾಡಿದ್ದೀವಿ.
ಮಲತಾಯಿ ಧೋರಣೆ ಇದೆ, 100% ಮಲತಾಯಿ ಧೋರಣೆ ಇದೆ. ಅಲ್ಲ, ಮಲತಾಯಿ ಧೋರಣೆ ಅಲ್ಲ ಅಲ್ಲ, ಮಲ್ತಾ ಅಲ್ಲ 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 ಅಲ್ಲ, ಆರ್ಮಿ ಮಾಡಿದ್ದಾರೆ, BJP ಮಾಡಿಲ್ಲ.
80 ಕೋಟಿ ಜನರಿಗೆ ಉಚಿತ ರೇಷನ್ ಅನ್ನ ಕೊಟ್ಟಿದ್ದೀವಿ.
ಅಲ್ಲ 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 ಅಲ್ಲ, ನೋಡಿ ನೋಡಿ,
ಎಸ್
ಉಜ್ವಲ ಯೋಜನೆ, ಉಜಾಲ ಯೋಜನೆ, ಆಯ್ತಾ?
ಆಯ್ತು ಕೇಳಿ ಹೇಳಿ, ಆರ್ಮಿ ಮಾಡಿದೆ, ಆರ್ಮಿ ಮಾಡಿದೆ, ನೀವು ಮಾಡಿಲ್ಲ ಅದನ್ನ.
ಎಷ್ಟು ಈ
ಎಸ್ ಸರ್, ಬರ್ತೀನಿ.
ನೀವು
ದೇಶದಲ್ಲಿ
ಎಸ್ ಸರ್, ಬರ್ತೀನಿ, ಬರ್ತೀನಿ ಸರ್, ನಾನು ಬರ್ತೀನಿ, ಬರ್ತೀನಿ,
ಅಲ್ಲ, ಅದು ಆರ್ಮಿಯವ್ರು ಮಾಡಿದ್ದಾರೆ, ನೀವು ಮಾಡಿಲ್ಲ ಅದನ್ನ.
ಎಂತೆಂತ
ನೀವು ಹೋಗಿ
ಬರ್ತೀನಿ ಸರ್.
ರೋಡ್ಗಳನ್ನ ಇಂಪ್ರೂವ್ ಮಾಡಿದ್ದೀವಿ,
ಗೊತ್ತಾಗತ್ತೆ ನಿಮಗೆ.
ಸರ್ ಮಾತಾಡೋಣ,
ಪೋರ್ಟು, ವಿಮಾನ
ಅಲ್ಲಲ್ಲ ಹೇಳ್ತೀನಿ ಕೇಳಿ,
ಮಾತಾಡೋಣ
ನಿಲ್ದಾಣಗಳನ್ನು
ಅಲ್ಲ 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 ಹೇಳೋದು
ಸರ್, ಮಾತಾಡೋಣ.
ಮಾಡಿದ್ದೀವಿ.
ಆರ್ಮಿ ಮಾಡಿದೆ, ಇವ್ರು ಮಾಡಿಲ್ಲ ಅದನ್ನ.
Yes sir, yes sir,
ನೀವು ನಿಮ್ದಂತ
ಆರ್ಮಿ
yes,
ಹೇಳ್ಕೊಬೇಡಿ. ಅಲ್ಲ
ಮಾಡಿದೆ, ಆದ್ರೆ
okay, yes sir,
ನೀವು ಮಾಡಿಲ್ಲ ಅದನ್ನ.
ಆರ್ಮಿ ಅವರಿಗೆ
ಮಾತಾಡೋಣ ಖಂಡಿತವಾಗ್ಲು.
ನೀವೇ ಯೂನಿಫಾರ್ಮ್ ಹಾಕೊಂಡು ಹಿಂಗೆ ಹಾಕೊಂಡು ಹೋದಂಗಲ್ಲ ಅದು.
ಕೊಟ್ಟಿರುವಂತದ್ದು ಫ್ರೀ ಹ್ಯಾಂಡ್ ಕೊಟ್ಟಿರುವಂತದ್ದು BJP,
ಎಸ್ ಸರ್, ಎಸ್ sir,
ಅಲ್ಲ ಅಲ್ಲ, ನಾ
Narendra Modi ಅವರು.
ಬರ್ತೀನಿ,
ಹೇಳೋದು
ಅದನ್ನ ನೆನ್ಪಿಟ್ಕೊಳ್ಳಿ.
ಬರ್ತೀನಿ ಸರ್, ಬರ್ತೀನಿ. ಒಂದೇ ನಿಮಿಷ,
ಇಲ್ಲ ಅಂತ ಹೇಳಿದ್ರೆ
ಅಲ್ಲ ಅಲ್ಲ,
ಒಂದೇ
ಕಾಂಗ್ರೆಸ್ ಇದ್ದಾಗ
ಯೂನಿಫಾರ್ಮ್ ಹಾಕೊಂಡು ಇವರೇ
ನಿಮಿಷ ಸರ್, ಬರ್ತೀನಿ.
ಒಂದು ಗುಂಡೊಡೆಯೋಕ್ಕೂ ಫೋನ್ ಮಾಡಿ
ಬಾರ್ದಂಗೆ ಆಗಲ್ಲ ಅದು. ಅಲ್ಲ ಅಲ್ಲ
ರತ್ನ ಸರ್ ಬರ್ತೇನೆ,
ಕೇಳಬೇಕಾಗಿತ್ತು, ಆ ತರ
ಅಲ್ಲ.
ರತ್ನ ಸರ್ ಬರ್ತೀನಿ.
ಮಾಡಿದ್ರಿ ನೀವು.